ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷೆಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಇಪ್ಪತ್ತೊಂಬತ್ತನೆಯ ಮಂತ್ರವನ್ನು ಗಮನಿಸೋಣ. ಯೋರೇವಾನ್ ಎಂಬ ಈ ಮಂತ್ರದ ಋಷಿ ಮೇಧಾತಿಥಿ, ಬೃಹಸ್ಪತಿ ದೇವತೆ, ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ ಮತ್ತೆ ಈಶ್ವರನು ಎಂತಹವನು ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
यो रेवान्यो अमीवा वसुवित्पुष्टिवर्धनः स नः शिशक्तु यस्तुरः।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಯಹ ಯಾವ ಬ್ರಹ್ಮಣಸ್ಪತಿ ಜಗದೀಶ್ವರನು ರೇವಾನ್ ವಿದ್ಯಾ ಧನವುಳ್ಳವನಾಗಿದ್ದಾನೆಯೋ, ಯಹ ಯಾವ ಜಗದೀಶ್ವರನು ಅಮೀವಹ ಅವಿದ್ಯಾ ಮುಂತಾದ ರೋಗಗಳನ್ನು ನಾಶ ಮಾಡುವವನಾಗಿದ್ದಾನೆಯೋ, ವಸುವಿತ್ ಯಾವ ಜಗದೀಶ್ವರನು ಸಮಸ್ತ ವಸ್ತುಗಳನ್ನು ತಿಳಿದವನು ತಿಳಿಯಪಡಿಸುವವನು ಆಗಿದ್ದಾನೆಯೋ, ಪುಷ್ಟಿವರ್ಧನಃ ಯಾವ ಜಗದೀಶ್ವರನು ಶರೀರ ಮತ್ತು ಆತ್ಮಗಳ ಬಲವನ್ನು ಧಾತು ಸಾಮ್ಯವನ್ನು ವೃದ್ಧಿಪಡಿಸುವವನು ಆಗಿದ್ದಾನೆಯೋ, ಯಹ ವೇದಗಳ ಒಡೆಯನು ರಕ್ಷಕನೂ ಆದ ಯಾವ ಈಶ್ವರನು ತುರಹ ಶೀಘ್ರಕಾರಿಯೂ ಆಗಿದ್ದಾನೆಯೋ, ಸಹ ಅಂತಹ ಜಗದೀಶ್ವರನಾದ ಪರಮಾತ್ಮನು ನಹ ನಮ್ಮನ್ನು ಸಿಶಕ್ತೋ ಶುಭ ಗಣಗ ಶುಭ ಗುಣಗಳೊಡನೆಯೂ ಸತ್ಕರ್ಮಗಳೊಡನೆಯೂ ಸಂಯೋಜಿಸಲಿ. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು. ಜಗತ್ತಿನಲ್ಲಿ ಇರುವ ಈ ಧನವೆಲ್ಲವೂ ಜಗದೀಶ್ವರನಿಗೆ ಸೇರಿದುದಾಗಿದೆ. ಮನುಷ್ಯರು ಈಶ್ವರನಿಗೆ ಯಾವ ರೀತಿಯಾದ ಪ್ರಾರ್ಥನೆಯನ್ನು ಮಾಡುತ್ತಾರೆಯೋ ಅದಕ್ಕೆ ಅನುಗುಣವಾದ ಪುರುಷಾರ್ಥವನ್ನೇ ತಾವು ಆಚರಿಸಬೇಕು. ಈಶ್ವರನು ಧನವಂತನು ಎಂಬುದಾಗಿ ವಿಶೇಷಣವನ್ನು ಹೇಳಿದ ಮಾತ್ರಕ್ಕೆ ಮತ್ತು ಶ್ರವಣ ಮಾಡಿದ ಮಾತ್ರಕ್ಕೆ ಯಾರು ಕೃತಕೃತ್ಯರೋ ಆಗುವುದಿಲ್ಲ. ಆದರೆ ತಾವು ಕೂಡ ಪರಮ ಪುರುಷಾರ್ಥದಿಂದ, ಅಂದರೆ ಪುರುಷ ಪ್ರಯತ್ನದಿಂದ ಧನವನ್ನು ಸದಾ ವೃದ್ಧಿಪಡಿಸಿ ರಕ್ಷಿಸಬೇಕು. ಈಶ್ವರನು ರೋಗಗಳನ್ನು ನಾಶಪಡಿಸುವವನಾಗಿರುವಂತೆಯೇ ಮನುಷ್ಯರು ಕೂಡ ಸದಾ ರೋಗಗಳನ್ನು ನಾಶಪಡಿಸಬೇಕು. ಈಶ್ವರನು ಎಲ್ಲ ವಸ್ತುಗಳನ್ನು ತಿಳಿದವನು ತಿಳಿಯಪಡಿಸುವವನು ಆಗಿರುವಂತೆಯೇ ಮನುಷ್ಯರು ಕೂಡ ಪದಾರ್ಥ ವಿದ್ಯೆಯನ್ನು ತಾವು ತಿಳಿದು ಬೇರೆಯವರಿಗೂ ತಿಳಿಯಪಡಿಸಬೇಕು.
ಈಶ್ವರನು ಎಲ್ಲರಿಗೂ ಪುಷ್ಟಿಯನ್ನು ವೃದ್ಧಿಗೊಳಿಸುವವನು ಆಗಿರುವಂತೆಯೇ ಮನುಷ್ಯರು ಕೂಡ ಸದಾ ಎಲ್ಲರ ಪುಷ್ಟಿಯನ್ನು ಹೆಚ್ಚಿಸಬೇಕು. ಈಶ್ವರನು ಶೀಘ್ರಕಾರಿಯಾಗಿರುವಂತೆಯೇ ಮನುಷ್ಯರು ಕೂಡ ಇಷ್ಟವಾದ ಕಾರ್ಯಗಳನ್ನು ಶೀಘ್ರವಾಗಿ ಮಾಡಬೇಕು. ಶುಭ ಗುಣಗಳನ್ನು ಮತ್ತು ಸತ್ಕರ್ಮಗಳನ್ನು ಪಡೆಯುವುದಕ್ಕಾಗಿ ಈಶ್ವರನನ್ನು ಕುರಿತು ಪ್ರಾರ್ಥನೆ ಮಾಡುವಂತೆಯೇ ಎಲ್ಲ ಮನುಷ್ಯರನ್ನು ಸದಾ ಶುಭಗುಣಗಳಿಂದಲೂ ಸತ್ಕರ್ಮಗಳಿಂದಲೂ ಕೂಡಿದವರಾಗಿ ಇರುವಂತೆ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.